Brought to you by V-Guard.
B J P ವಿರುದ್ಧ ಕಾಂಗ್ರೆಸ್ ಸಾಲು ಸಾಲು ಜಾಹೀರಾತುಗಳನ್ನ ನೀಡ್ತಾ ಇದೆ. ಮೊದಲ ದಿನ ಚೆಂಬಿನಿಂದ ಆರಂಭ ಆದಂತಹ ಈ ಜಾಹೀರಾತು ಇದೀಗ ಟ್ಯಾಕ್ಸ್ ವಿಚಾರ, ಅಂದ್ರೆ ನಾವು ಎಷ್ಟು ಟ್ಯಾಕ್ಸ್ ಇಲ್ಲಿಂದ ಹೋಗುತ್ತೆ, ಎಷ್ಟು ನಮಗೆ ವಾಪಸ್ ಬರುತ್ತೆ, ತೆರಿಗೆ ವಿಚಾರವಾಗಿ ಇವತ್ತು ಮತ್ತೊಂದು ಜಾಹೀರಾತನ್ನ ಪ್ರಕಟ ಮಾಡಿದೆ ಕಾಂಗ್ರೆಸ್. ದಿನಪತ್ರಿಕೆಗಳ ಮೇನ್ ಪೇಜ್ ಮುಖಪುಟದಲ್ಲೇ ಬಿಜೆಪಿ ವಿರುದ್ಧ ಮತ್ತೊಂದು ಜಾಹೀರಾತು. ಮೊನ್ನೆ ಚೆಂಬು, ನಿನ್ನೆ ಬೆಲೆ ಏರಿಕೆ, ಇವತ್ತು ತೆರಿಗೆಯ ಬಾಣ. ನೂರು ರೂಪಾಯಿ ಕೊಟ್ರೆ ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಟ್ ಆದ್ರೆ ನಮಗೆ ಹದಿಮೂರು ರೂಪಾಯಿ ಮಾತ್ರ ಸಿಗುತ್ತೆ. ಚೆಂಬು ಬಳಸಿ ತೆರಿಗೆ ಅಸ್ತ್ರವನ್ನ ಪ್ರಯೋಗ ಮಾಡಿದೆ ಕಾಂಗ್ರೆಸ್ ಪಡೆ. ಕಾಂಗ್ರೆಸ್ನಿಂದ ಬಿಜೆಪಿ ವಿರುದ್ಧ ದಿನಕ್ಕೊಂದು ಜಾಹೀರಾತು ಪ್ರಕಟ ಆಗ್ತಾ ಇದೆ. ಈ ಅನ್ಯಾಯ ಎಲ್ಲಿವರೆಗೆ ಸಹಿಸಬೇಕು ಅನ್ನೋ ಆಕ್ರೋಶವನ್ನ ಅಥವಾ ಒಂದು ಲೈನ್ಗಳನ್ನ, ಸಾಲ್ಗಳನ್ನ ಬರೆದಿರೋದು ಬಿಜೆಪಿ ವಿರುದ್ಧ ದಿನಪತ್ರಿಕೆಗಳಲ್ಲಿ ಕಾಂಗ್ರೆಸ್ನಿಂದ ಜಾಹೀರಾತು. ಇದು ಇವತ್ತಿನ ಜಾಹೀರಾತು. ಮೋದಿ ಸರ್ಕಾರಕ್ಕೆ ಕರ್ನಾಟಕ ಕಟ್ಟುವಂತ ಪ್ರತಿ ನೂರು ರೂಪಾಯಿ ತೆರಿಗೆಯಲ್ಲಿ ನಮಗೆ ವಾಪಸ್ ಸಿಗೋದು, ಮರಳಿ ಸಿಗುವುದು ಹದಿಮೂರು ರೂಪಾಯಿ ಮಾತ್ರ. ಈ ಅನ್ಯಾಯ ಎಲ್ಲಿಯವರೆಗೆ ಸಹಿಸಬೇಕು ಅನ್ನೋ ಒಂದು ಪ್ರಶ್ನಾರ್ಥಕ ಸೂಚನೆ. ಮೂರು ದಿನದ ಜಾಹೀರಾತನ್ನು ನಿಮಗೆ ತೋರಿಸ್ತಾ ಇದ್ವಿ. ಮೊದಲ ದಿನ ಚೆಂಬು ಜಾಹೀರಾತು, ಅದಾದ ನಂತರ ನಿನ್ನೆ ಬೆಲೆ ಏರಿಕೆಯ ಜಾಹೀರಾತನ್ನ ಪ್ರಕಟ ಮಾಡಲಾಯಿತು. ದೌರ್ಭಾಗ್ಯದ ದಿನಗಳು, ಅಚ್ಚೇ ದಿನ ಅಲ್ಲ ಇದು, ದೌರ್ಭಾಗ್ಯದ ದಿನ ಅಂತ ಈಗ ಕೋಟ್ ಮಾಡಿದ್ದಾರೆ. ಇನ್ನು ಇವತ್ತಿನ ಇವತ್ತಿನ ಬೆಳಗಿನ ಮುಖಪುಟದಲ್ಲಿ ನಾವು ಗಮನಿಸಿದ್ರೆ ಈ ತೆರಿಗೆಯ ಬಾಣ ಆ ಒಂದು ಜಾಹೀರಾತನ್ನ ಈಗ ಪ್ರಕಟ ಮಾಡಲಾಗಿದೆ. ಅಂದ್ರೆ ಪ್ರತಿದಿನ ಒಂದಷ್ಟು ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನ ಕಾಂಗ್ರೆಸ್ನಿಂದ ಆಗ್ತಿದೆ. ಇನ್ನೊಂದು ಕಡೆ ಬಿಜೆಪಿ ಕೂಡ ಅದಕ್ಕೆ ಕೌಂಟರ್ಗಳನ್ನ ಕೊಡ್ತಾ ಇದೆ. ಎಷ್ಟು ಮಟ್ಟಿಗೆ ಅಂತಂದ್ರೆ ನಿನ್ನೆ ದೇವೇಗೌಡರ ವಿಚಾರವಾಗಿ ಕೂಡ ಮುಂದಿನ ಹಂತದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ನಿನ್ನೆ ಕೂಡ ಆದಂತ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ವಿಚಾರಗಳು. ಸೊ ನೂರು ರೂಪಾಯಿ ಕೊಟ್ರೆ ಹದಿಮೂರು ರೂಪಾಯಿ ಮಾತ್ರ ನಮಗೆ ವಾಪಸ್ ಬರುತ್ತೆ ಅನ್ನೋದು ಈಗ ಕಾಂಗ್ರೆಸ್ನ ಜಾಹೀರಾತಿನ ಸಾರಾಂಶ. ರಾಜ್ಯ ರಾಜಕೀಯದಲ್ಲಿ ಸದ್ಯಕ್ಕೆ ಸದ್ದು ಮಾಡ್ತಿರೋದು ಅಂತಂದ್ರೆ ಅದು ಚೊಂಬು. ಚೊಂಬಿನ ವಿಚಾರವನ್ನೇ ಈಗ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ ಪ್ರಚಾರವನ್ನ ಮಾಡ್ತಾ ಇದೆ, ಜೊತೆಗೆ ಜಾಹೀರಾತನ್ನ ಪ್ರಕಟ ಮಾಡ್ತಾ ಇದೆ. ಎಷ್ಟು ಮಟ್ಟಿಗೆ ಅಂತಂದ್ರೆ ಅದರ ವಿಚಾರವಾಗಿ ಪ್ರತಿಭಟನೆಗಳಾಗ್ತಾ ಇವೆ. ನಿನ್ನೆ ಮೋದಿ ಅವರು ಬರುವಂತಹ ಸಂದರ್ಭದಲ್ಲಿ ಚೆಂಬಿನ ಸ್ವಾಗತವನ್ನ ಕೂಡ ಕಾಂಗ್ರೆಸ್ ಕೊಡ್ತು. ಹಾಗಾದ್ರೆ ಈ ವಿಚಾರದಲ್ಲಿ ಏನೇನಾಗ್ತಾ ಇದೆ, ಮನೆ ರಿಪೋರ್ಟ್ ನೋಡೋಣ.
ಮೋದಿ ಈ ದೇಶದ ಜನರಿಗೆ, ಬಡವರಿಗೆ ಚೊಂಬು ಕೊಟ್ಟಿದ್ದಾರೆ, ಖಾಲಿ ಚೊಂಬು ಕೊಟ್ಟಿದ್ದಾರೆ.
Chombu ಪ್ರದರ್ಶಿಸಿ ಆಕ್ರೋಶ. ಕರ್ನಾಟಕಕ್ಕೆ ಚೊಂಬು ಕೊಟ್ಟ ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಅಂತ ಕಿಡಿ. ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಡೆ ಬೆಂಕಿ ಉಗುಳ್ತಾ ಇದೆ.
ಪ್ರಧಾನಿ ಮೋದಿಗೆ ಚೊಂಬು ಪ್ರದರ್ಶಿಸಿ ಕಾಂಗ್ರೆಸ್ ಆಕ್ರೋಶ. ಚೊಂಬಲ್ಲಿ ಬಾಂಬ್ ಇದ್ದ ಅನುಮಾನ ಎಂದು ಬಿಜೆಪಿ ಕಿಡಿ. ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಖಾಲಿ ಚೊಂಬು ಕದನ ಜೋರಾಗಿದೆ. ಪ್ರಧಾನಿ ನರೇಂದ್ರ ಮೋದಿಗೆ ಖಾಲಿ ಚೊಂಬು ಪ್ರದರ್ಶಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ರು. ಅರಮನೆ ಮೈದಾನದಲ್ಲಿ ಬಿಜೆಪಿ ಸಮಾವೇಶ ಮುಗಿಸಿ ಎಚ್ಎಲ್ ಏರ್ಪೋರ್ಟ್ನತ್ತ ಪ್ರಧಾನಿ ಮೋದಿ ತೆರಳ್ತಾ ಇದ್ರು. ಮೇಕ್ರಿ ಸರ್ಕಲ್ ಬಳಿ ರಸ್ತೆಗೆ ನುಗ್ಗಿದ Mohammad Nalapad ಸೇರಿದಂತೆ ಮೂವರು ಚೊಂಬು ಪ್ರದರ್ಶಿಸಿದ್ರು. ಕೂಡಲೇ ಅಲರ್ಟ್ ಆದ ಪೊಲೀಸರು ರಾಜ್ಯ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ನಲಪಾಡ್, ಆತೀಕ್ ಸೇರಿದಂತೆ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಸಿಆರ್ಪಿಸಿ ಸೆಕ್ಷನ್ ಇನ್ನೂರರ ಅಡಿಯಲ್ಲಿ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿ ಬಳಿಕ ಬಿಟ್ಟು ಕಳಿಸಿದ್ರು. ಪ್ರಧಾನಿ ಮೋದಿ ರಾಜ್ಯದ ಜನತೆಗೆ ಚೊಂಬು ಕೊಟ್ಟಿದ್ದಾರೆ, ಹಾಗಾಗಿ ಅವರಿಗೆ ಮುಖ ತೋರಿಸುವುದಕ್ಕೆ ಪಿಎಂ ಮೋದಿಗೆ ಭಯವಾಗ್ತಾ ಇದೆ ಅಂತ ನಲಪಾಡ್ ಆಕ್ರೋಶ ಹೊರಹಾಕಿದ್ರು.
ಪ್ರಧಾನಮಂತ್ರಿಗಳು ಕರ್ನಾಟಕದ ಜನತೆಗೆ ಚೊಂಬು ಕೊಟ್ಟಿದ್ದಾರೆ. ಚೊಂಬು ತೋರಿಸಿದ್ರೆ ಅವ್ರಿಗೆ ಭಯ ಆಗ್ತಾ ಇದೆ. ಸೊ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಭಯ ಪಡಿಸ್ಬೇಕಂದ್ರೆ ಚೊಂಬನ್ನ ತೋರಿಸ್ಬೇಕು.
ಪ್ರಧಾನಿ ನರೇಂದ್ರ ಮೋದಿಗೆ ನಲಪಾಡ್ ಚೊಂಬು ಪ್ರದರ್ಶಿಸಿದ್ದಕ್ಕೆ ಬಿಜೆಪಿ ಟ್ವೀಟ್ ಮಾಡಿ ಕೆಂಡ ಕಾರಿದೆ. ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ನಲಪಾಡ್ ರೌಡಿ ಅಂತ ಬಿಜೆಪಿ ರಾಜ್ಯ ಘಟಕ ಟ್ವೀಟ್ ಮಾಡಿದೆ. ಕೇಂದ್ರ ಸರ್ಕಾರ ಚೊಂಬು ಸರ್ಕಾರವಾಗಿದೆ ಅಂತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಟ್ವೀಟ್ ಮಾಡಿದ್ದಾರೆ. ಮೋದಿ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
Kannadigas demand their right. We give hundred rupees to Government of India in taxes and Kannadigas get rupees thirteen back only. When they demand their share of their own taxes, Modi ji gives them Chombu.
ಇಷ್ಟೇ ಅಲ್ಲ, ಮೋದಿ ರಾಜ್ಯಕ್ಕೆ ಕೊಟ್ಟಿರೋದೇ ಚೊಂಬೆ ಅಂತ ಸಿಎಂ ಡಿಸಿಎಂ ಕಿಡಿಕಾರಿದ್ದಾರೆ.
ಮೋದಿ ಈ ದೇಶದ ಜನರಿಗೆ, ಬಡವರಿಗೆ ಚೊಂಬು ಕೊಟ್ಟಿದ್ದಾರೆ, ಖಾಲಿ ಚೊಂಬು ಕೊಟ್ಟಿದ್ದಾರೆ ಅಂತಕ್ಕಂಥ ಅದನ್ನು ಜನರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಈ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅವರು ಏನೇ ಹೇಳಲಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಖಜಾನೆನೂ ಖಾಲಿಯಾಗಿಲ್ಲ, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮುಂದುವರಿಸ್ತಾ ಇದ್ದೀವಿ.
ಚಂಬೆ ಕೊಟ್ಟಿರೋದು ಕರ್ನಾಟಕಕ್ಕೆ ಕೊಟ್ಟಿರೋ ಚೆಂಬು. ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಲಿಕ್ಕೆ ಸಾಕು.
ಭಿಕ್ಷೆ ಬೇಡಲು ಚೊಂಬು ಹಿಡಿದಿದ್ದಾರೆ ಎಂದ ಎಚ್ಡಿಕೆ. ಕಾಂಗ್ರೆಸ್ನ ಚೊಂಬಾಸ್ತ್ರಕ್ಕೆ ಮಾಜಿ ಸಿಎಂ ಎಚ್ಡಿಕೆ ತಿರುಗೇಟು ನೀಡಿದ್ದಾರೆ. ರಾಜ್ಯದ ಬೊಕ್ಕಸ ಖಾಲಿ ಆಗಿದೆ, ಹೀಗಾಗಿ ಚೊಂಬು ಹಿಡಿದು ಭಿಕ್ಷೆ ಬೇಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ.
ತೆರಿಗೆ ಹಣ ಇದೆಯಲ್ಲ ರಾಜ್ಯ ಸರ್ಕಾರದಲ್ಲಿ, ಆ ತೆರಿಗೆ ಹಣ ಎಲ್ಲ ಸಂಪೂರ್ಣ ನುಂಗಿದ್ದೇವೆ, ಖಾಲಿ ಚೆಂಬು ಇಟ್ಕೊಂಡಿದ್ದೇವೆ. ಖಾಲಿ ಚೆಂಬನ್ನ ಮತ್ತಿನ್ನೊಂದು ಬಾರಿ ತುಂಬಿಸಿ ಅಂತ ಹೇಳಿ ಇವತ್ತು ಆ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿದ್ದೇವೆ ಅಂತಕ್ಕಂಥ ಸಿಂಬಲ್ನ ತೋರಿಸ್ಕೊಂಡಿದ್ದಾರೆ.
ನಾವು ಕೇಳ್ತಾ ಇರೋದು ಭಾಳ ಸರಳ ಪ್ರಶ್ನೆಗಳಷ್ಟೇ. ನೀವು ನೋಡಿದ್ದೀರ, ನಮ್ಗೆ ಕೊಟ್ಟಿರೋದೇನು ಚೊಂಬು. ಎಲ್ಲದರಲ್ಲೂ ಅನ್ಯಾಯ ಮಾಡ್ತಾ ಇದಾರಲ್ಲ, ನಾವು ಭಾಳ ಸರಳವಾದಂಥ ನಾ ಒಂದು ಎಂಟತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಬಂದು ಅಲ್ಲಿ ಉತ್ತರ ಕೊಡಲಿ ಕನ್ನಡಿಗರಿಗೆ. ಹೋದ ಬಾರಿನೂ ಬಂದು ಕೈ ಬೀಸ್ಕೊಂಡು ಹೋದ್ರಲ್ಲ.
Chombu ಜಾಹೀರಾತು ನೀಡಿ ಬಿಜೆಪಿ ವಿರುದ್ಧ ಬೆಂಕಿ ಉಗುಳಿದ್ದ ಕಾಂಗ್ರೆಸ್ ಬೆಲೆ ಏರಿಕೆ ಬಾಣ ಬಿಟ್ಟಿದೆ. ಅಚ್ಚೆ ದಿನಗಳೆಲ್ಲ ದೌರ್ಭಾಗ್ಯದ ದಿನ ಅಂತ ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿದೆ. ಇತ್ತ ರಾಜ್ಯಕ್ಕೆ ಅನ್ಯಾಯವಾಗಿದೆ ಎಂಬ ಕಾಂಗ್ರೆಸ್ ಆರೋಪಕ್ಕೆ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ.
ಚೆಂಬಲ್ಲ, ಈ ಮಡಿಕೆ ತಗೊಂಡು ಹೋಗ್ತಾರೆ ಗೊತ್ತಾ, ಹೆಣ ತಗೊಂಡು ಹೋಗ್ಬೇಕಾರೆ ಆ ಮಡಿಕೆ ಜಾಹೀರಾತು ಕೊಡಬೇಕಿತ್ತು. ಯಾಕೆಂದ್ರೆ ಅವ್ರಿಗೆ ಅನ್ವಯ ಆಗುತ್ತದು, ಇವ್ರಿಗೆ ಬದುಕೋ ಗ್ಯಾರಂಟಿನೇ ಇಲ್ಲ ಇವ್ರ ಸರ್ಕಾರದಲ್ಲಿ.
ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ಕೇಂದ್ರದ ವಿರುದ್ಧ ಆರೋಪಗಳ ಅಸ್ತ್ರ ಪ್ರಯೋಗಿಸ್ತಾ ಇರುವ ಕೈ ಪಡೆ ಇದೀಗ ಖಾಲಿ ಚೊಂಬಿನ ಬ್ರಹ್ಮಾಸ್ತ್ರ ಪ್ರಯೋಗಿಸಿದೆ. ಇದಕ್ಕೆ ಬಿಜೆಪಿ ಜೆಡಿಎಸ್ ಕೂಡ ತಿರುಗೇಟು ನೀಡಿದೆ. ಈ ಸಮರ ಇನ್ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕು. Bureau report, T V nine.
Brought to you by V-Guard.